ಓಂ ಭೂವರಾಹ ಸ್ವಾಮಿನೇ ನಮಃ. vastu ಮನೆ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರುತ್ತಾ, ಇಂದು vastu ಮನೆಯಲ್ಲಿ ದಿಕ್ಕಿನ ಮಹತ್ವ. ಆ ದಿಕ್ಕುಗಳಲ್ಲಿ ನಾವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತೀವಿ. ಉಪದಿಕ್ಕುಗಳು ಈಶಾನ್ಯ ಆಗ್ಬೋದು, ವಾಯುವ್ಯ, ನೈಋತ್ಯ ಮತ್ತು ಆಗ್ನೇಯ. ಅದರಲ್ಲಿ ಬಹುವಿಶೇಷವಾಗಿರ್ತಕ್ಕಂಥ ಪೂರ್ವ ದಿಕ್ಕಿನ ಮಹತ್ವ. ಈಗಾಗಲೇ ಮನೆ ಕಟ್ಕೊಂಡಿರ್ತೀವಿ ಅಥವಾ ಮನೆ ಕಟ್ಟಬೇಕು, ಕಟ್ಟಿದ್ದೆ ಆದರೆ ಯಾವ ರೀತಿ ಇರಬೇಕು, ಕಟ್ಟಿರ್ತಕ್ಕಂಥ ಮನೆಯಲ್ಲಿ ಹೇಗಿರಬೇಕು ಅಂತಕ್ಕಂಥದ್ದನ್ನು ತಿಳಿಯತಕ್ಕಂಥದ್ದೇ ಇವತ್ತಿನ ದಿವಸ ವಿಶೇಷವಾದ ವಿಷಯ ಕೂಡ ಆಗಿರುತ್ತೆ. vastu ಮನೆ ಅಥವಾ ವಾಸ್ತುವಿನ ವಿಷಯದಲ್ಲಿ ನೋಡೋಕೆ ಹೋದಾಗ vastu ಅಂದರೆ ಏನು? ವಸತೀತಿ ವಸ್ತು vastu ಅಂತ. ನಾವು ವಾಸ ಮಾಡ್ತಕ್ಕಂಥ ಒಂದು ಸ್ಥಳವನ್ನು vastu ಅಂತೀವಿ. ಯಾವಾಗಲೂ ಹೇಳ್ತೀವಿ ನಮಗೆ ತ್ರಿಬಲ ಇರಬೇಕು, ಒಂದು ದೈವ ಬಲ, ಒಂದು ನಮ್ಮ ಬಲ, ಒಂದು ಸ್ಥಾನ ಬಲ. ಆ ಸ್ಥಾನ ಬಲದಲ್ಲಿ ಇವತ್ತಿನ ದಿವಸ ಪೂರ್ವದ ದಿಕ್ಕು, ಪೂರ್ವದ ದಿಕ್ಕಿಗೆ ಅಧಿಪತಿ ಯಾರು? ಇಂದ್ರ ಪೂರ್ವದ ದಿಕ್ಕಿಗಾಗಿರ್ತಾನೆ. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತೀವಿ ಪೂರ್ವದ ಮನೆ ಉತ್ತರದ ಮನೆ ಯಾವತ್ತೂ ಶ್ರೇಯಸ್ಸಿನ ಮನೆ ಅಂತ. ಆದರೆ ಕೆಲವರಿಗೆ ಪೂರ್ವದ ಮನೆ ಆಗಿ ಬರೋದಿಲ್ಲ, ಕೆಲವರಿಗೆ ಉತ್ತರದ ಮನೆ ಕೂಡ ಆಗಿ ಬರೋದಿಲ್ಲ. ಇವತ್ತಿನ ದಿವಸ ಪೂರ್ವದ ಮನೆ ಹೇಗಿರಬೇಕು? ಪೂರ್ವ ಅಂತಂದರೆ ಏನು? ಇಂದ್ರನ ಆಧಿಪತ್ಯ ಇರತಕ್ಕಂಥದ್ದು, ನೇರವಾಗಿ ಸೂರ್ಯನ ಕಿರಣಗಳು ಬೀಳ್ತಕ್ಕಂತಹದ್ದನ್ನೇ ಪೂರ್ವದ ಮನೆ ಅಂತೂ ಕೂಡ ನಾವು ಕರಿತೀವಿ, ಪೂರ್ವದ ದಿಕ್ಕು ಅಂತ. ಈ ದಿಕ್ಕಿಗೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಪೂರ್ವದ ದಿಕ್ಕಲ್ಲಿ ನಮಗೇನು ಲಾಭಗಳಿರುತ್ತೆ? ಆರೋಗ್ಯ ಚೆನ್ನಾಗಿರುತ್ತೆ, ಲವಲವಿಕೆ ಇರುತ್ತೆ, ಚೈತನ್ಯ ಇರುತ್ತೆ, ಆರೋಗ್ಯ ಇರುತ್ತೆ. ಈ ಮೂರು ಅಂಶಗಳು ಯಾವಾಗಲೂ ಹೇಳ್ತೀವಿ, ಆರೋಗ್ಯಂ ಭಾಸ್ಕರಾದಿಚ್ಛೇತ್, ಆರೋಗ್ಯ ಕೊಡೋನೇ ಭಾಸ್ಕರ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇನ್ನು ಜೀವನದಲ್ಲಿ ಪ್ರಸಿದ್ಧಿ ಆಗ್ತೀವಿ, ಕೀರ್ತಿ ಪ್ರತಿಷ್ಠೆಗಳು ಜಾಸ್ತಿ ಕೂಡ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಪೂರ್ವದ ದಿಕ್ಕಿನ ಮನೆಯಿಂದ ನಮಗೆ ಸಿಗುತ್ತೆ. ಪೂರ್ವದ ರಸ್ತೆ ಇರುತ್ತೆ, ಪೂರ್ವದ ಬಾಗಿಲಿರುತ್ತೆ. ಈಗ ಪೂರ್ವದ ಬಾಗಿಲಿಟ್ಕೊಂಡಾಗ ಏನಾಗುತ್ತೆ? ಆ ಮನೆಯಲ್ಲಿ ವಂಶಾಭಿವೃದ್ಧಿ ಇಲ್ಲ ಅಂದರೂ ಕೂಡ ಆಗುತ್ತೆ. ಯಾರಿಗೋ ಒಬ್ಬರಿಗೆ ಮಕ್ಕಳ ಯೋಗ ಜಾತಕದಲ್ಲಿಲ್ಲ, ಆದರೆ ಮನೆಯಿಂದ ಮಕ್ಕಳ ಯೋಗ ಆಗ್ತಕ್ಕಂಥ ಯೋಗ. ಹಾಗೆಯೇ ಆ ಮನೆಯಲ್ಲಿ ವಿಶೇಷವಾಗಿ ಶಾಂತಿ ನೆಲೆಸ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಪೂರ್ವದ ಬಾಗಿಲು ಹೇಗಿರಬೇಕು? ಈಶಾನ್ಯದ ಕಡೆ ಇರಬೇಕು. ನಾವು ಪೂರ್ವದ ಜಾಗವನ್ನು ಅರ್ಧ ಮಾಡಿದಾಗ ಒಂದು ಅಗ್ನಿಯ ಭಾಗ, ಒಂದು ಈಶಾನ್ಯದ ಭಾಗ. ಅದು ಆ ಈಶಾನ್ಯ ಭಾಗದಲ್ಲಿ ನಾವು ಬಾಗಿಲನ್ನು ಇಟ್ಕೋಬೇಕಾಗಿರುತ್ತೆ. ಆ ಈಶಾನ್ಯದ ಕಡೆ ಏನೇನಿರಬೇಕು? ತೊಟ್ಟಿಲಿರಬೇಕು, ತೊಟ್ಟಿಲು ಇಟ್ಕೊಳ್ತಕ್ಕಂಥದ್ದು, ತೊಟ್ಟಿ ಇಟ್ಕೊಳ್ತಕ್ಕಂಥದ್ದು, ಆಮೇಲೆ ನೀರು ಅಲ್ಲಿ ಸೇರ್ತಕ್ಕಂಥದ್ದು, ನೀರಿನ ಅಂಶ ಜಾಸ್ತಿ ಇರ್ತಕ್ಕಂಥ ಸಾಧ್ಯತೆ ಕೂಡ ಇರಬೇಕು. ಈ ಪೂರ್ವ ದೋಷಗಳೇನಾದರೂ ಇದ್ದರೆ ನಮಗೇನು ಪ್ರಾಬ್ಲಮ್ ಆಗುತ್ತೆ ಅಂತ ಪ್ರಶ್ನೆ ಕೂಡ ಬರುತ್ತೆ. ಆರೋಗ್ಯ ಕೆಟ್ಟೋಗುತ್ತೆ, ಅಪವಾದಗಳು ಬರುತ್ತೆ, ನೇತ್ರ ಬಾಧೆಗಳು ಬರುತ್ತೆ, ಹಾಗೆಯೇ ಹೃದಯದ ಬಾಧೆಗಳು ಬರುತ್ತೆ, ಮಾನಸಿಕ ಯಾತನೆ ಕೂಡ ಬರ್ತಕ್ಕಂಥ ಸಾಧ್ಯತೆ ಪೂರ್ವದ ಬಾಗಿಲಿನ ದೋಷಗಳಿದ್ದಿದ್ದೆ ಆದರೆ ತುಂಬಾ ಆಗುತ್ತೆ. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಪೂರ್ವದ ಬಾಗಿಲಿಟ್ಟಿರ್ತಕ್ಕಂಥವ್ರು ಪೂರ್ವಕ್ಕೆ ತಿರುಗಿ ದಂತಧಾವನ ಅಂದರೆ ಯಾವಾಗಲೂ ಹಲ್ಲುಜ್ಜೋದನ್ನು ಪೂರ್ವದ ಕಡೆ ತಿರುಗಿ ಮಾಡಬಾರ್ದು. ಮೂತ್ರ ವಿಸರ್ಜನೆ ಮನೆಯಲ್ಲಿ ನಿಮಗೆ ಆ ಬಾತ್ರೂಮ್ ಹಾಗೆ ಇದ್ದರೂ ಕೂಡ ಆ ಒಂದು ಪೂರ್ವಕ್ಕೆ ತಿರುಗಿ ಮೂತ್ರ ವಿಸರ್ಜನೆ ಮಾಡಬಾರ್ದು, ಹಾಗೆ ಹಲ್ಲುಜ್ಜಬಾರ್ದು ಅಂತ ಕೂಡ ಶಾಸ್ತ್ರಗಳು ಹೇಳುತ್ತೆ. ಈ ರೀತಿ ಏನು ಪೂರ್ವದ ದೋಷಗಳೇನಾದರೂ ನಾವು ಮಾಡಿದ್ದೆ ಆದರೆ ಆ ಮನೆಯಲ್ಲಿ ಅಗ್ನಿ ಅವಘಡಗಳಾಗತ್ತೆ, ಆಮೇಲೆ ಆಕಸ್ಮಿಕ ಆಕ್ಸಿಡೆಂಟ್ಸ್ ಆಗುತ್ತೆ, ಇವೆಲ್ಲ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಮುಖ್ಯವಾಗಿ ಪೂರ್ವದ ಬಾಗಿಲಿದ್ದಾಗ ಅರ್ಘ್ಯ ಕೊಡ್ತಕ್ಕಂಥದ್ದು, ಸೂರ್ಯ ನಮಸ್ಕಾರ ಮಾಡಿಕೊಂಡಾಗ ಅದು ತುಂಬಾ ಚೆನ್ನಾಗಿರುತ್ತೆ. ಪೂರ್ವದ ಬಾಗಿಲಿರ್ತಕ್ಕಂಥವರು ಮುಖ್ಯವಾಗಿ ಏನು ಮಾಡಬೇಕು, ಈಶಾನ್ಯದ ಕಡೆ ಬಾಗಿಲಿಟ್ಕೋಬೇಕು. ಆ ಬಾಗಿಲು ಸ್ವಲ್ಪ ದೊಡ್ಡದಾಗಿರಬೇಕು, ಎಲ್ಲ ಬಾಗಿಲಿಗಂತ ಅದು ದೊಡ್ಡದಾಗಿರಬೇಕು. ಹಾಗೆಯೇ ಮರದ ಬಾಗಿಲಾಗಿರಬೇಕು. ಮರದ ಬಾಗಿಲಾಗಿದ್ದರೆ ಆ ಮನೆಗೆ ತುಂಬ ಶ್ರೇಷ್ಠ ಕೂಡ ಕೊಡುತ್ತೆ. ದೊಡ್ಡ ಬಾಗಿಲಾಗಿರಬೇಕು ಅಂತ ಹೇಳುತ್ತೆ. ಜೊತೆಗೆ ಏನು ಅಂದರೆ ಬಾಗಿಲ ಮೇಲೆ ದೇವರ ಚಿತ್ರಗಳು ಹಾಕ್ಸೋದು, ಲಕ್ಷ್ಮಿ, ಸರಸ್ವತಿ, ಕಾವೇರಿ ಇವೆಲ್ಲ ಹಾಕಬಾರ್ದು. ಯಾಕೆ ಅಂತ ಹೇಳಿದ್ರೆ ಬಾಗಿಲಿನ ಮೇಲೆ ಯಾವುದೇ ದೇವತಾ ಚಿತ್ರ ಇರಬಾರ್ದು, ಸಮುದ್ರದ ಚಿತ್ರ ಇರಬಾರ್ದು, ಹೂವಿನ ಚಿತ್ರ ಇರಬಾರ್ದು. ಕೇವಲ ನೀವು ಫ್ಯಾನ್ಸಿಯಾಗಿ ಏನಾದರೂ ಮಾಡ್ಕೊಳ್ಳಿ, ಯಾವುದೇ ದೇವತಾ ಲಾಂಛನಗಳು ಇರಬಾರ್ದು. ಅದೇ ಬಾಗಿಲಿಗೆ ನೇರವಾಗಿ ಎರಡು ಬಾಗಿಲಿಡಬಾರ್ದು. ನಾವೇನು ಮಾಡ್ತೀವಿ, ಒಂದು ಒಳಗಡೆಗೆ ಪೂರ್ವದಿಂದ ಒಳಕ್ಕೆ ಹೋದಾಗ ಅದೇ ನೇರವಾಗಿ ಇನ್ನೊಂದು ಬಾಗಿಲನ್ನಿಟ್ಟು ಒಂದು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಅಂತ ಹೇಳಿ ಮಾಡ್ಕೊಂಡಿರ್ತೀವಿ. ಮತ್ತು ಮನೆ ಒಳಕ್ಕೆ ಹೋಗೋಕೆ ಇನ್ನೊಂದು ಬಾಗಿಲು, ಎರಡು ಬಾಗಿಲನ್ನು ಪೂರ್ವದ ದಿಕ್ಕಿನಲ್ಲಿ ಇಡಬಾರ್ದು ಅಂತೂ ಕೂಡ ಶಾಸ್ತ್ರ ಹೇಳುತ್ತೆ. ಜೊತೆಗೆ ರೋಡಿಗೆ ಎದುರಾಗಿ ಮನೆಯ ಪೂರ್ವದ ಬಾಗಿಲು ಇರಬಾರ್ದು ಅಂತೂ ಕೂಡ ಶಾಸ್ತ್ರ ಹೇಳುತ್ತೆ. ಇದ್ದಾಗ ಏನಾಗುತ್ತೆ, ಗಂಡ ಹೆಂಡತಿಯರ ಒಂದು ಎಲ್ಲೋ ಒಂದು ಕಡೆ ವಿಚ್ಛೇದನ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ಮನೆಯ ಬಾಗಿಲಿನ ಮುಂದೆ ಏಕಕಂಬ, ಒಂಟಿ ಕಂಬ ಇರಬಾರ್ದು. ಒಂಟಿ ಕಂಬ ಇದ್ದಾಗ ಆಸ್ತಿ ನಮ್ದಾಗೋದಿಲ್ಲ, ಅದು ಯಾರಿಗೋ ಮಾರಿಬಿಟ್ಟು ನಾವು ಹೊರಟೋಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಅದ್ರ ಜೊತೆಗೆ ದೀಪ ಕಂಬಗಳಾಗ್ಬೋದು, ಎಲೆಕ್ಟ್ರಿಕ್ ಕಂಬ ಮನೆ ಮುಂದೆ ಇರ್ತಕ್ಕಂಥದ್ದು, ಬಾಗಿಲಿನ ಮುಂದೆ ಇರಬಾರ್ದು, ಒಂಟಿ ಮರ ಇರಬಾರ್ದು. ಇದಿದ್ದಾಗೆಲ್ಲ ಏನಾಗುತ್ತೆ, ಸ್ವಲ್ಪ ಕಂಟಕಗಳು ಎದುರಾಗ್ತಕ್ಕಂಥ ಸಾಧ್ಯತೆ ಕೂಡ ನಮಗಿರುತ್ತೆ. ಜೊತೆಗೆ ಏನು ಅಂತ ಹೇಳಿದ್ರೆ ಗೇಟು ಪದೇ ಪದೇ ಸೌಂಡ್ ಬರ್ತಾ ಇರಬಾರ್ದು. ನಾವು ಮನೆ ಬಾಗಿಲು ಎದುರುಗಡೆ ಒಂದು ಗೇಟ್ ಇರುತ್ತೆ, ಅದು ಪದೇ ಪದೇ ಬಾಗಿಲು ತೆಗೆದಾಗ ಒಂದು ಕರಕರ ಕರಕರ ಅಂತ ಸೌಂಡ್ ಬಂದಾಗ ಆ ಮನೆಯಲ್ಲೂ ಕೂಡ ನಿಶ್ಚಿಂತೆ ಇರೋ ಚಿಂತೆಗಳು ಜಾಸ್ತಿ, ಕಂಟಕಗಳು ಕೂಡ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಅದ್ರ ಜೊತೆಗೆ ನಾವು ಯಾವಾಗಲೂ ಅಷ್ಟೇ ನಮ್ಮ ಮನೆಯ ಬಾಗಿಲು ಎದುರುಗಡೆ ಬಹು ಅಂತಸ್ತಿನ ಕಟ್ಟಡ ಇರಬಾರ್ದು. ಅವ್ರದ್ದು ಯಾರ್ದೋ ಆಸ್ತಿ ಅವ್ರು ಮಾಡ್ಕೋತಾರೆ, ನಾವು ಮಾಡ್ಕೋಬಾರ್ದಾ ಅಂತ ನೀವು ಕೇಳ್ತೀರಾ. ಆದರೂ ಕೂಡ ಮನೆ ಬಾಗಿಲು ಎದುರುಗಡೆ ಬೇರೆ ಏನಾದರೂ ಒಂದು ಸ್ಕ್ರೀನು ಅಥವಾ ಏನೋ ಒಂದು ಸ್ಟ್ಯಾಂಡು ಮಾಡಿಸ್ಕೊಳ್ಳಿ ಹೊರತು ಆ ಕಟ್ಟಡ ನಮಗೆ ಕಾಣಿಸದೇ ಇದ್ದರೆ ತುಂಬಾ ಒಳ್ಳೆಯದಾಗತ್ತೆ. ಜೊತೆಗೆ ಪ್ರವೇಶ ದ್ವಾರಕ್ಕೆ, ಪ್ರವೇಶದ ಬಾಗಿಲಿರುತ್ತಲ್ಲ, ಬಾಗಿಲಿನ ಆ ಹೊಸ್ತಿಲಿಗೆ ನಾವೇನು ಮಾಡಬೇಕು, ಬಾಗಿಲಿನ ಹೊಸ್ತಿಲಿಗೆ ಎಲ್ಲರೂ ಏನು ಮಾಡ್ತಾರೆ, ಒಂದು ಹಳದಿ ರೇಕ್ ಹೊಡೆಯೋದು, ಹಳದಿನ ಅದು ತಪ್ಪು ಅಂದರೆ ತಪ್ಪು. ಯಾವಾಗಲೂ ಅರಿಶಿನ ಬಳಿರಿ, ಅದರಿಂದ ಸಾಕಷ್ಟು ಕ್ರಿಮಿಕೀಟಗಳು ಕೂಡ ರೋಗ ರುಜಿನಗಳಿಂದ ದೂರ ಆಗ್ತೀರಾ, ಶ್ರೇಯಸ್ ಜಾಸ್ತಿ ಆಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ತಾಮ್ರದ ಒಂದು ಮೊಳೆಯನ್ನು ಅಲ್ಲಿ ಒಡೆದಿದ್ದೆ ಆದರೆ ನೆಗೆಟಿವ್ ಎನರ್ಜಿ ಪಾಸ್ ಆಗೋದಿಲ್ಲ. ಇದು ಒಂದು ಸೂಕ್ಷ್ಮವಾಗಿ ಪೂರ್ವ ದಿಕ್ಕಿನ ಬಾಗಿಲು, ಪೂರ್ವ ದಿಕ್ಕಿನ ಲಕ್ಷಣಗಳಿರ್ತಕ್ಕಂಥ ಒಂದು ಕೆಲವೊಂದು ಲಕ್ಷಣಗಳಿಲ್ಲಾಗಿರುತ್ತೆ. ಜೊತೆಗೆ ದೈವಬಲ ಕೂಡ ನಮ್ಗೆ ಇರಲೇಬೇಕಾಗಿರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಯಾವಾಗಲೂ ಅಷ್ಟೇ ಮನೆ ಕಟ್ಕೊಳ್ತಕ್ಕಂಥದ್ದು ಚೈತ್ರ ಮಾಸ, ವೈಶಾಖ ಮಾಸ, ಫಾಲ್ಗುಣ ಮಾಸಗಳಲ್ಲಿ ಮನೆ ಕಟ್ಕೊಳ್ಳೋಕೆ ಹೋದಾಗ ಅವ್ರ ಶ್ರೇಯಸ್ಸಿರುತ್ತೆ. ಇದು ಒಂದು ಮನೆ ಆಗುತ್ತೆ, ಮನೆಯಲ್ಲಿ ತುಂಬ ಶುಭ ಇರುತ್ತೆ. ಉತ್ತರಾಷಾಢ ನಕ್ಷತ್ರ ಆಗ್ಬೋದು, ಹಾಗೆ ರೇವತಿ ನಕ್ಷತ್ರ ಆಗ್ಬೋದು, ಮೃಗಶಿರ ನಕ್ಷತ್ರ ಆಗ್ಬೋದು, ಶತಭಿಷ ನಕ್ಷತ್ರಗಳಲ್ಲಿ ಮನೆ ನೀವೇನಾದರೂ ಪ್ರಾರಂಭ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಇವತ್ತಿನ ದಿವಸ ಈ ಪೂರ್ವದ ದಿಕ್ಕಿನ ವಿಷಯವನ್ನು ಇಷ್ಟನ್ನು ತಿಳ್ಕೊಂಡು ಮುಂದಿನ ದಿನ ಉತ್ತರದ ದಿಕ್ಕನ್ನು ತಿಳ್ಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.